ಸರ್, ನವೆಂಬರ್ ಕ್ರಾಂತಿ
ಸರ್, ನವೆಂಬರ್ ಹಂಗಾರೆ ಏನು
ಕ್ರಾಂತಿ
ಬಗ್ಗೆ ಅಂತ ಹೇಳ್ತೀವಿ.
ಕ್ರಾಂತಿ ಆಗಲ್ವಾ?
ಯಾವ ನವೆಂಬರು ಆಗಲ್ಲ, ಡಿಸೆಂಬರು ಆಗಲ್ಲ, ಜನವರಿ ಆಗಲ್ಲ, ಫೆಬ್ರವರಿ ಆಗಲ್ಲ, ಕ್ರಾಂತಿ ಆಗ್ತದೆ.
ನವೆಂಬರ್ ಶುರು ಆಯ್ತಲ್ಲ ಸರ್.
ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಕ್ರಾಂತಿ, ಈ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಕ್ರಾಂತಿ, ಇಪ್ಪತ್ತೆಂಟಕ್ಕೆ ಕ್ರಾಂತಿ ಆಗ್ತದೆ.
ಅಲ್ಲ ಇಪ್
ವಾಪಸ್ ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬರ್ತದೆ.
ಅಲ್ಲ ಇಪ್ಪತ್ತೆರಡು, ಇಪ್ಪತ್ತಾರು, ಇಪ್ಪತ್ತೆಂಟು ಅಲ್ಲ ಸರ್, ಅದೇ ನವೆಂ ಇದೇ ನವೆಂಬರಲ್ಲಿ ಇಪ್ಪತ್ತೆರಡು ಇಪ್ಪತ್ತಾರು ಡೇಟ್ಗಳು ಕೇಳಿ ಬರ್ತಾ ಇದೆ,
ಆದ್ರೆ ಎರಡ್ ಸಾವಿರದ ಇಪ್ಪತ್ತೈದರ ನವೆಂಬರ್ ಕ್ರಾಂತಿ ಬಗ್ಗೆ ಸರ್ ಚರ್ಚೆ. ಎರಡ್ ಸಾವಿರದ ಇಪ್ಪತ್ತೈದು ನವೆಂಬರ್ ಕ್ರಾಂತಿ
ಅವೆಲ್ಲ ಸುಮ್ಮನೆ ಯಾರೋ ಯಾರೋ ಬರ್ದವ್ರೆ ನೋಡಿ.
ಅಧಿಕಾರ ಹಸ್ತಾಂತರ ಹಾಗೆ ಹೀಗೆ ಅಂತ.
ಇವರೆಲ್ಲ ಹೋಗೋರು, ಇವರೆಲ್ಲ ಈಗ ಬಿಹಾರ್ಗೆ ಹೋಗ್ಬೇಕು. ಯಾದವ್ ಯಾದವ್ ಲೀಡರ್ನ ಬಿಹಾರ್ ಕಳಿಸ್ ಕಳಿಸಿತ್ತು, ಈಗ ಅವ್ರು ಬಂದಿದ್ದಾರೆ. ಇವರೆಲ್ಲ ಅವ್ರಿಗೇನೋ ಬೇರೆ ಬೇರೆ ಕೆಲಸ ಕೊಟ್ಟವ್ರು ಇವ್ರಿಗೆಲ್ಲ. ಇವ್ರು ಹೋಗಿ ಪಾರ್ಟಿ ಕೆಲಸ ಮಾಡಬೇಕು. ಅದು ಬಿಟ್ಟರೆ ಯಾವ ಕ್ರಾಂತಿನೂ ಆಗಲ್ಲ. ಇಪ್ಪತ್ತೈದಕ್ಕೂ ಆಗಲ್ಲ, ಇಪ್ಪತ್ತಾರಕ್ಕೂ ಆಗಲ್ಲ, ಇಪ್ಪತ್ತೆಂಟಕ್ಕೆ ಮಾತ್ರ ಗ್ಯಾರಂಟಿ ಆಯ್ತದೆ.
ಅದು ಯಾವ ರೀತಿ ಕ್ರಾಂತಿ?
ಕ್ರಾಂತಿ ಅಂದರೆ ವಾಪಸ್ ಈ ರಾಜ್ಯದಲ್ಲಿ ಮತ್ತೆ ಎರಡನೇ ಬಾರಿ ಕಾಂಗ್ರೆಸ್ ಸರ್ಕಾರ ಬರ್ತದೆ.
ಅಲ್ಲ ಸರ್, ಈಗ ಆಕಾಂಕ್ಷಿಗಳಿಗೆ ಏನ್ ಹೇಳ್ತೀರಾ ಸರ್? ಯಾಕಂದ್ರೆ ಎರಡು ಎರಡೂವರೆ ವರ್ಷ ಆದ್ಮೇಲೆ ಸಂಪುಟ ವಿಸ್ತರಣೆ ಆಗುತ್ತೆ, ಪುನರ್ರಚನೆ ಆಗುತ್ತೆ ಅಂತ ಎಲ್ಲ ಹೇಳ್ತಾರೆ.
ಸಹಜವಾಗಿ ನಿರೀಕ್ಷೆಯಲ್ಲಿರ್ತಾರೆ ಸರ್, ನಿರೀಕ್ಷೆಯಲ್ಲಿರ್ತಾರೆ.
ಎಲ್ಲ ಡೆಲ್ಲಿಯವ್ರು ಯಾವಾಗ ಬೇಕೋ ಏನು ಬೇಕೋ ಮಾಡ್ತಾರೆ, ನಡೀರಿ.